ಡೈರೆಕ್ಟ್ ಸೂರ್ಯನ ಕಿರಣ ನಮ್ಮ ಹೊಲದಾಗ ಬಿದ್ದ ಒಂದ್ ಎರಡು ದಿವಸಗಳು ನೀರಿಗೆ ಬರ್ತದ್ರಿ. ಆ ಟೈಮ್ದಾಗ ನೀರಿನ ಪ್ರಾಬ್ಲಮ್ ಇರ್ತೈತಿ, ನಮ್ಮ ಕುಳೆ ಕಬ್ಬು ಎದ್ದು ಬರೋದಿಲ್ಲ. ಇವತ್ತಿಗೆ ಎರಡು ಎಕರೆ ನೀರು ಜರ ನಮ್ಮದು ಹಾಯ್ದಿತ್ತಂದ್ರ ರೌಂದಿ ಜರ ಬಿಟ್ರೆ ಕಮ್ಸೆ ಕಮ್ಮ ಐದು ಎಕರೆ ನಾವ ಕುಳೆ ಕಬ್ಬ ಬದುಕಿಸಬಹುದ್ರಿ ಬಿಸಿಲು ದಿನದಾಗ. ಹಾಯ್ ಫ್ರೆಂಡ್ಸ್, ಎಲ್ಲಾರು ಆರಾಮಾಗಿದ್ದೀರಿ? ನಾನು ಆರಾಮದನು, ನೀವು ಆರಾಮದಿರ್ತ ತಿಳ್ಕೊತೀನ್ರಿ ನಾನು. ಮತ್ತ ಇವತ್ತಿನ ವಿಡಿಯೋದಾಗ್ರಿ, ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಈಗ ಸದ್ದ ನಾವು ಕಬ್ಬ ಅಂತೂ ಕಳ್ಸಾತವ್ರಿ. ಈ ಕಬ್ಬ ಕಳ್ಸಿದ ಮ್ಯಾಲ ನಾವು ಹೊಲ ಮಾಡುವಂತ ಕೆಲಸ ಏನ್ರಿ? ಏನ ರೌಂದಿ ಸುಡಬೇಕು ಸುಡಬಾರ್ದು, ರೌಂದಿ ಬಿಡಬೇಕು ಬಿಡಬಾರ್ದು ಅನ್ನೋದ ಈ ವಿಡಿಯೋದಾಗ ಸ್ಪಷ್ಟವಾಗಿ ಹೇಳ್ಕೊಡ್ತೇನ್ರಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರಾದ್ರೂ ನನ್ನ ಚಾನಲ್ ಹೊಸಬರಾಗಿದ್ದೀರಂದ್ರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಮತ್ ನಾ ಹಾಕುವಂತ ವಿಡಿಯೋ ನೋಡ್ತಾ ಇರಂತ ಹೇಳಿ ಈ ವಿಡಿಯೋ ಶುರು ಮಾಡ್ತೇನ್ರಿ. ಮತ್ತೆ ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ರೈತ ಬಾಂಧವ್ರೆ, ಆಕ್ಚುಲಿ ರೌಂದಿ ಸುಡಬಹುದ್ರಿ, ಆದ್ರೆ ಎಲ್ಲಾ ಕಡೆ ಹೇಳ್ತಾರ್ರಿ ರೌಂದಿ ಸುಡಬಾರ್ದಂತ ಹೇಳಿ. ಆದ್ರ ನಾವು ಕಬ್ಬಿನ ರೌಂದಿಗೆ ಉರಿ ಹಚ್ಚಬೇಕು. ಎಷ್ಟು ಮಟ್ಟಿಗೆ ಹಚ್ಚಬೇಕು? ನೂರಕ್ಕೆ ಬಾಳ ಆದ್ರ ಒಂದ್ ಐದು ಪರ್ಸೆಂಟ್ ನಾವು ಕಬ್ಬಿನ ರೌಂದಿ ಸುಡಬಹುದ್ರಿ. ಅದಕ್ಕೆ ನಾವ್ ಏನೇನ್ ಮಾಡ್ಕೋಬೇಕ್ರಿ? ಇದ್ದು ಬಿದ್ದಂತ ರೌಂದಿ ಎಲ್ಲ ತೆಗದ್ ದಂಡಿಗೆ ಹೋಗದ್ ತಳಗ ಬಾಳಿಲ್ ತೊಡೆ ಉಳ್ದಂತ ರೌಂದಿಗೆ ನಾವು ಉರಿ ಹಚ್ಚಬಹುದ್ರಿ. ಬಾಳಿಲ್ ತೊಡೆ ಮುಳ್ಳ ಆದ ಈದ ಏನ್ರ ಹೊಲಸ ಕಸ ಗಿಸ ಇತ್ತಂದ್ರ ಸುಡ್ತತ್ರಿ, ಮತ್ತ ಮಣ್ಣಿಗೆ ಏನ ತೊಂದ್ರೆ ಆಗುದಿಲ್ರಿ. ನಾವೇನ್ ಮಾಡ್ತೇವು, ಹಚ್ಚಿ ಒಂದ್ ಕಡೆ ಕಡ್ಡಿ ಕೊರದು ಉಗುದಿವಿ ಅಂದ್ರ ದಂಡಿಗೆ ಹೋಗಿ ನಿಂತಿರ್ತೇವ. ಆ ದಂಡಿ ಬರ್ಗುಡ್ದ ಇದ್ದಂತ ಕಬ್ಬ, ಒಳಗಿದ್ದ ಕಬ್ಬಿನ ಬೀಜ ಮತ್ತ ಎಷ್ಟೋ ನಮ್ಮ ಸೂಕ್ಷ್ಮಾಣ ಜೀವಾಣುಗಳ ಎಲ್ಲಾ ಸತ್ತ ಭಸ್ಮ ಆಗ್ತಾವ್ರಿ. ಅದಕ್ಕ ನಾವು ಹಗಲೆಲ್ಲ ಹೇಳುದ್ರಿ ರೌಂದಿ ಸುಡ್ಬ್ಯಾಡ್ರಿ ಸುಡ್ಬ್ಯಾಡ್ರಿ ಅಂತ. ಆದ್ರ ನಮ್ಮ ರೈತ ಬಾಂಧವರ ನೂರಕ್ ಐದು ಪರ್ಸೆಂಟ್ ಉರಿ ಹಚ್ಚಾಕ ಆಗುದಿಲ್ರಿ. ಅದಕ್ಕ ಎಲ್ಲಾ ಕಡೆ ಹೇಳುದ ನೀವು ರೌಂದಿ ಸುಡ್ಬ್ಯಾಡ್ರಿ. ರೌಂದಿ ಸುಡಬಹುದ್ರಿ, ಆದ್ರೆ ಎಷ್ಟು ಸುಡಬಹುದು? ನೂರಕ್ಕೆ ಬಾಳಾರ ಒಂದು ಐದು ಪರ್ಸೆಂಟ್, ತೊಂಬತ್ತೈದು ಪರ್ಸೆಂಟ್ ರೌಂದಿ ತೆಗೆದ ನಾವ ಬಾಜು ಕಿಡ್ಬೇಕ್ರಿ, ಇಲ್ಲ ಪೆಂಡಿ ಕಟ್ಟಿ ತಕ್ಕೋಬೇಕು. ಉಳ್ದಂತ ಏನ ಐದು ಪರ್ಸೆಂಟ್ ಅದ್ರಲ್ಲ ಅದನ್ನ ನಾವು ಸುಡಬಹುದು, ನಮ್ಮ ಹೊಲ ಎಲ್ಲ ಹಸನು ಮಾಡ್ಕೋಬಹುದ್ರಿ. ಅಂದಾಗ ಯಾವ ಜೀವಾಣುಗಳು ಸಾಯುದಿಲ್ಲ, ಯಾವ್ದಕ್ಕೇನು ಆಗುದಿಲ್ಲ, ಕಬ್ಬಿನ ಬೀಜಕ್ಕೂ ತೊಂದರೆ ಬರುದಿಲ್ಲ, ಮಣ್ಣು ಸುಡುದಿಲ್ಲ. ನಾವು ಬಿಟ್ಟಂತ ರೌಂದಿಗೆ ಉರಿ ಹೆಚ್ಚು ನಾವು ಬಿಡ್ತಾವು, ಕಮ್ ಸೆ ಕಮ್ ಆರು ಇಂಚ್ ನೆಲ ಸುಡುವಂಗ ನಾವು ಉರಿ ಹಚ್ಚಿ ಬಿಡ್ತಾವ್ರಿ. ಅದಕ್ಕ ಎಲ್ಲಾರು ಏನ್ ಮಾಡ್ಯಾರ, ರೌಂದಿಗೆ ಉರಿ ಹಚ್ಚಬಾರದು ಅಂತ ಹೇಳ್ಯಾರ. ಆಯ್ತ್ರಿ ರೈತ ಬಂದವ್ರಿ, ಆಕ್ಚುಲಿ ರೌಂದಿಗೆ ಉರಿ ಹಚ್ಚಲ್ದ ನಾವು ರೌಂದಿ ಜರ ಹೊಲ ಕಾಕೊಂಡ ನಾವು ಮಾಡುವಂತ ಕೆಲಸ ಮಾಡಿದ್ರೆ ನಮಗ ಬರುವಂತ ಇಳುವರಿ, ನಮಗ ಬರುವಂತ ಕಬ್ಬ ಫಸ್ಟ್ ಕ್ಲಾಸ್ ಎದ್ದು ಬರ್ತತಿ, ಮುಂದ್ ಹೋಗಿ ನಮಗ ಅದ ಲಾಭ ಕೊಡ್ತತ್ರಿ. ನಾವು ರೌಂದಿ ಏನ್ ಮಾಡ್ಬೇಕ್ರಿ, ಹೊಲ ಬಿಡಬೇಕಾದ್ರೂ ಸಹಿತ ಹೆಚ್ಚು ಬಿದ್ದಂತ ರೌಂದಿ ಪೆಂಡಿ ಕಟ್ಕೊಂಡ ಹೊರಗೆ ತಂದು ಉಗಿಬೇಕ್ರಿ. ನಾರ್ಮಲ್ ಮೀಡಿಯಂ ಲೆವೆಲ್ದಾಗ ರೌಂದ್ ಇತ್ತಂದ್ರ ರೌಂದಿ ಏನ್ ಮಾಡೋದ್ರಿ, ಸಾಲ್ಯಾಗ ತುಂಬುದು.
ನೀವು ಒಂದ್ ಸಾಲ್ ಬಿಟ್ಟು ಒಂದ್ ಸಾಲ್ ತುಂಬ್ರಿ, ಇಲ್ಲ ಎಲ್ಲಾ ಸಾಲು ತುಂಬ್ಕೋರಿ. ಆದ್ರ ಕಬ್ಬಿನ ಕುಳೆ ಇದ್ದಲ್ಲಿ ನಾವ್ ಆ ಬದವ ಎಲ್ಲ ಏನ್ ಮಾಡ್ಬೇಕ್ರಿ, ಚಂದಾಗಿ ಬಿಡಿಸ್ಕೋಬೇಕ್ರಿ. ಚಂದಾಗಿ ಬಿಡಿಸ್ಕೊಂಡ್ ರೌಂದಿ ಎಲ್ಲ ಕಾಲಾಗ ತುಳದ ನಾರ್ಮಲ್ ಕುಂಡ್ರುವಂಗ ಮಾಡ್ಬೇಕ್ರಿ. ಎಲ್ಲ ಹೊಲಕ್ ಹೊಲ ಅಂತ ನಾವು ಮಾಡಕ್ ಆಗುದಿಲ್ಲ, ಆದಷ್ಟು ಪ್ರಯತ್ನ ಮಾಡಿ ನಮ್ಮ ಹೊಲದಾಗ ಬಿದ್ದಂತ ರೌಂದಿ ನಾವು ತೆಳಗ ಕುಂಡುವಂಗ ಮಾಡ್ಬೇಕ್ರಿ. ಈ ರೌಂದಿ ಎಲ್ಲ ಕುಂಡಿಸಿ ಪೂರ ಬೋದೆಲ್ಲ ಹಸನ ಮಾಡಿ ನಾವು ಮಾಡುವಂತ ಕೆಲಸ ಏನ್ರಿ, ಫಸ್ಟ್ ಕೆಲಸ ನಾವ ಕೋಲಿ ಕಡಿಬೇಕ್ರಿ. ನೋಡ್ರಿ, ಯಾರೊಬ್ಬರ ಕಬ್ಬಿನ ರೌಂದಿ ತೆಗೆದಿರುದಿಲ್ಲ, ನರಿ ನಾಯಿಗಳ ಕಾಟಕ ಹಂಗ ಬಿಟ್ಟಿರ್ತಾರ. ಕಬ್ಬ ಕಡ್ಯಾಗ ಬಂದವ್ರಿಗೆ ಕಬ್ಬ ಸಿಗುದಿಲ್ರಿ, ಅವ್ರ ಎತ್ತ ಸಿಕ್ಕತ್ತ ಹೊಡೆದ ಬಡ್ಡ್ಯಾಗ ಕೋಲಿ ಕಾಯ್ತಾರ. ನಾವೇನ್ ಮಾಡ್ತೇವ್, ಪಟ್ನ ನೀರ್ ಬಿಡ್ತೇವ್, ಕುಳಿ ಚಿಗದು ಬರ್ತದಿ. ಮುಂದೆ ಬರುವಂತ ಕುಳಿ ಆರ್ ತಿಂಗಳೊಳಗ ತೆಳಗ್ ಬಿದ್ದು ಬಿಡ್ತದ. ಕರೆಕ್ಟೋ ಇಲ್ರಿ ರೈತ ಬಾಂಧವ್ರೆ? ಅದಕ್ಕ ನಾವ್ ಏನ ಹಸನಿದ್ರು ಕಬ್ಬಿನಿಗೆ ಆಗ ಕಬ್ಬು ಕಡಿಯುವಾಗ ಕಮ್ಸೆ ಕಮ್ ಕೋಲಿ ಉಳಿತಾವ್ರಿ. ಆ ಕೋಲಿ ನಾವ ಬೋದ ಮ್ಯಾಲ ಬಿಡಬಾರ್ದ್ರಿ. ಇದನ್ನ ಫಸ್ಟ್ ಕ್ಲಾಸ್ ಏನ್ ಮಾಡ್ಕೋಬೇಕ್ರಿ, ನೆಲಬುರುಕಿ ಕಟ್ ಮಾಡ್ಬೇಕ್ರಿ. ಈಗ ನಾ ತೋರ್ಸಾಕತ್ತನು, ನಿಮ್ಗೆ ಹೇಳಾಕತ್ತನು ಬಿ. ಈ ರೀತಿ ಫಸ್ಟ್ ಕ್ಲಾಸ್ ನಾವ ನೆಲಬುರುಕಿ ಬೋದ ಲೆವೆಲ್ ನಾವು ಕೋಲಿ ಜರ ಚಂದಾಗಿ ಕಡ್ಕೊಂಡ್ ನಾವು ಸಾಲಿನಾಗ ಸಾಲ ಕರೆಕ್ಟ್ ತುಂಬಿ ನಾವು ಸರಿಯಾದ ಟೈಮ್ಗೆ ನೀರು ಬಿಟ್ಟುಕೊಂಡ್ರ ನಮ್ಮ ಕೋಲಿ ಫಸ್ಟ್ ಕ್ಲಾಸ್ ಎದ್ದು ಬರ್ತದ್ರಿ. ನಾವು ಮಾಡುವಂತ ಕೆಲಸ ಪೂರಾ ಮುಗಿದಿರಬೇಕ್ರಿ. ನಾವು ಮಾಡುವಂತ ಕೆಲಸ ಯಾವ್ದ್ರಿ ನೋಡ್ರಿ, ಹೊಲ್ದಾಗಂತೂ ನಾವು ತುಂಬಿದ್ರ ಒಂದಿ ಹಂಗಂತೂ ಬಿಡಾಕ ಆಗುದಿಲ್ಲ. ಕಮ್ಸೆ ಕಮ್ ಕೊಳತ್ ಹೋಗ್ಬೇಕು, ಇಲ್ಲ ಗೊಬ್ಬರ ಆಗ್ಬೇಕು, ನಾವು ಒಳಗೆ ತಿರುಗಾಡಾಕ ಬರ್ತಿರ್ಬೇಕು. ಅಂದ್ರ ಆ ರೌಂದಿಗೆ ನಾವು ಏನ್ ಮಾಡ್ಬೇಕು, ಎರಡ್ ಮೂರು ತಿಂಗಳೊಳಗ ಕೊಳಿಬೇಕು, ಫಸ್ಟ್ ಕ್ಲಾಸ್ ಗೊಬ್ಬರ ಆಗಿರ್ಬೇಕು, ನಮ್ಮ ಹೊಲ್ದಾಗಿರುವಂತ ಬೆಳೆ ಚೆನ್ನಾಗಿ ಅದು ಬರ್ಬೇಕ್ರಿ. ಹಂಗಾದ್ರ ರೌಂದಿ ಬಿಟ್ರ ಇನ್ನೊಂದ್ ಏನ್ ಲಾಭ ಐತಿ ಅಂದ್ರ ತಂಪು ಹಿಡ್ಕೋತೈತಿ. ಬ್ಯಾಸಗಿ ದಿವಸದಾಗ ಹತ್ತು ನೀರ್ ಕಟ್ಟೋ ಬದ್ಲಿ ಐದು ನೀರ್ನ್ಯಾಗ ನಮ್ಮ ಕುಳಿ ಚೆನ್ನಾಗಿ ಎದ್ದು ಬರ್ತೈತ್ರಿ. ಜೂನ್ ಜುಲೈಕ ಬಿದ್ದು ಬಿಡ್ತೈತಿ, ಫಸ್ಟ್ ಕ್ಲಾಸ್ ಮಳಿ ಬಂದಿರ್ತೈತಿ, ನಮ್ಮ ಕಬ್ಬು ಎದ್ದು ಬರ್ತೈತ್ರಿ. ಈ ರವಂದಿ ಕೊಳಿಬೇಕಾರ ನಾವು ರಾಸಾಯನಿಕ ಏನ್ ಮಾಡ್ಬೇಕ್ರಿ, S S P single super phosphate, ಒಂದು ಸಿಂಗಲ್ ಸೂಪರ್ ಫಾಸ್ಫೇಟ, ಒಂದು ಚೀಲ ಯೂರಿಯಾ ಎರಡೂ ಮಿಕ್ಸ್ ಮಾಡಿ ನಾವು ಮಡಿ ತುಂಬಿದಂತ ರೌಂದಿ ಮ್ಯಾಲ ಹೊಲ ತುಂಬ ಉಗದ್ ಫಸ್ಟ್ ಕ್ಲಾಸ್ ಒಂದ ನೀರ್ ಬಿಟ್ಟು ಅಂದ್ರ ಯಾರನೇ ನೀರುಗಳು ನೋಡಿದ ರೌಂದಿ ಏನಾಗಿರ್ತತ್ರಿ, ತೆಳಗ್ ಕೂತಿರ್ತೈತಿ. ಇತರಾಗಿರುವಂತ ಕಾವಿಗೆ ನಮ್ಮ ರೌಂದಿ ಗೊಬ್ಬರದ ಅಂಶ ತಾಳ್ತತ್ರಿ. ನಮಗ್ ಇದನ್ನೂ ಮಾಡಕ್ ಆಗ್ಲಿಲ್ಲ ಅಂದ್ರೂ ನಮ್ಮ ರೌಂದಿ ಮ್ಯಾಲ ಸ್ವಲ್ಪ ಇಲ್ಲ ಸ್ವಲ್ಪ ಮಣ್ಣರಿ ಉಗಿಬಹುದು, ಇಲ್ಲ ನಮ್ಮ ತುಪ್ಪಿ ಒಳಗಿದ್ದಂತ ಕತೆಯರೇ ಉಗಿಬಹುದು, ಇಲ್ಲ ಜೀವ ಅಮೃತ ಮಾಡಿ ಹಾಕಬಹುದು, ಇಲ್ಲ ಗೋ ಕೃಪಾಮೃತ ಮಾಡಿ ಹಾಕಬಹುದು. ಒಟ್ಟಾರೆ ನಾ ಹೇಳಿದ್ರಾಗ ಎಸ್ ಎಸ್ ಪಿ, ಜೀವಾಮೃತ, ಗೋ ಕೃಪಾಮೃತ ಯಾವ್ದಾರ ಒಂದು ಮಾಡಿ ನಾವು ರೌಂದಿ ಮಾಲ ಸಿಂಪಡಣೆ ಮಾಡಿದಂಗಾದ್ರ ನಮ್ಮ ರೌಂದಿ ಕೊಳತು ಹೋಗ್ತತಿ. ಕಮ್ಸೆ ಕಮ್ ಮೂರುವರಿಂದ ನಾಲ್ಕನೇ ತಿಂಗಳಿಗೆ ನಾವು ಒಳಗ ಗಂಟಿ ಗುಂಟಿ ಮಾಡಿ ಮತ್ತ ನಾವು ಏನು ಬೇಕಾದನ್ನ ಗೊಬ್ಬರ ಹಾಕಿ ನಮ್ಮ ಕುಳಿ ಕಬ್ಬ ನಾವು ಬೆಳೆಸ್ಕೋಬಹುದ್ರಿ. ರೌಂದಿ ಬಿಡುದ್ರಿಂದ ಒಂದ್ ಲಾಭ ಐತ್ರಿ. ರೌಂದಿ ಬಿಟ್ಟಾಗ ನಮ್ಮದ ಕೊಳತ ಗೊಬ್ಬರ ಆಗ್ತತಿ. ಬ್ಯಾಸಗಿ ದೂಸಿಗೆ ಒಂದ್ ನೀರು ಜರ ಹಾಸಿದ್ವು ಅಂದ್ರ ತೇವಾಂಶ ಹಸಿ ಹಿಡ್ಕೊಂಡ್ ಇರ್ತೈತ್ರಿ, ಮತ್ತ ನಮಗ್ ಕುಳೆ ಕಬ್ಬ ಚೆನ್ನಾಗಿ ಎದ್ದು ಬರ್ತೈತ್ರಿ. ನಾವು ಮತ್ತ ಎಲ್ಲಾ ತೆಗೆದು ಎಲ್ಲಾ ಮಾಡಿ ನಾವು ಮಾಡ್ಕೊಂಡ್ವಿ ಅಂದ್ರ ಡೈರೆಕ್ಟ್ ಸೂರ್ಯನ ಕಿರಣ ನಮ್ಮ ಹೊಲದಾಗ ಬಿದ್ದ ಒಂದ್ ಎರಡು ದಿವಸಗಳು ನೀರಿಗೆ ಬರ್ತೈತ್ರಿ. ಆ ಟೈಮ್ದಾಗ ನೀರಿನ ಪ್ರಾಬ್ಲಮ್ ಇರ್ತೈತಿ, ನಮ್ಮ ಕುಳೆ ಕಬ್ಬ ಎದ್ದು ಬರೋದಿಲ್ಲ, ಮುಂದೆ ಹೋಗಿ ನಾವು ಇಳುವರಿ ತಕ್ಕೊಳಕ ಆಗುದಿಲ್ರಿ. ಅದಕ್ಕೆ ರೌಂದಿ ಬಗ್ಗೆ ಹೇಳ್ಬೇಕಾಯ್ತ್ರಿ, ಭಾಳ ಜನ ನೂರಕ್ಕ ತೊಂಬತ್ತೈದು ಪರ್ಸೆಂಟ್ ಕ್ಲಿಯರ್ ಮಾಡಿ ಕಮ್ಗ ರೆಂಟಿ ಗುಂಟಿ ಮಾಡಿ ಗೊಬ್ಬರ ಹಾಕೊಂಡು ನೀರು ಬಿಟ್ಟು ಬಿಡ್ತಾರೆ. ಆದ್ರೆ ಹತ್ತು ಎಕರೆ ನೀವು ಜರ ರವದಿ ಕಾದದಕ್ಕ ಇಪ್ಪತ್ತು ಎಕರೆ ರವದಿ ಸುಟ್ಟು ತೆಗೆದ ಕೇಸಿಂದ ನೀವು ಗೊಬ್ಬರ ಹಾಕಿದಕ್ಕ ಭಾಳ ಫರಕ್ ಐತೆ ರೈತ ಬಾಂಧವ್ರೆ. ಇವತ್ತಿಗೆ ಎರಡು ಎಕರೆ ನೀರು ಜರ ನಮ್ಮದು ಹಾಯ್ದಿತ್ತಂದ್ರ ರವದಿ ಜರ ಬಿಟ್ರೆ ಕಮ್ಸೆ ಕಮ್ಮ ಐದು ಎಕರೆ ನಾವ ಕುಳೆ ಕಬ್ಬ ಬದುಕಿಸಬಹುದ್ರಿ ಬಿಸಿಲು ದಿನದಾಗ. ಇದನ್ನಕ್ಕಿರಿ ನಿಮಗೂ ಗೊತ್ತಿದ್ದ ವಿಷಯ ಐತಿ. ಆದ್ರೂ ಯಾಕೆ ನಮ್ಮ ರೈತ ಬಾಂಧವರಿಗೆ ನೆನಪಿಸಿ ಕೊಡಬಾರ್ದು? ಈ ವರ್ಷದ ಕಬ್ಬು ಕಟಾವು ಚಾಲು ಆಗೈತಿ, ಬಾಳ ಇಲ್ಲಿ ತೊಡ ನೆನಪಿಸಿ ಕೊಡ್ಬೇಕಂತ ಹೇಳಿ ಈ ವಿಡಿಯೋ ಮಾಡತ್ತೇನೆ ರೈತ ಬಾಂಧವ್ರೆ. ರೌಂದಿ ಬಿಡ್ರಿ, ರೌಂದಿ ಫಸ್ಟ್ ಕ್ಲಾಸ್ ಸಾಲ್ ತುಂಬ್ರಿ, ಕೂಲಿ ಚೆನ್ನಾಗಿ ಕಡೀರಿ, ಫಸ್ಟ್ ಕ್ಲಾಸ್ ಎಲ್ಲ ಕ್ಲಿಯರ್ ಮಾಡಿದ ಬಳಿಕ ನೀರ್ ಬಿಡ್ರಿ. ನೀರು ಜಲ್ದಿ ಬಿಡ್ಬೇಕಂತ ಏನಿಲ್ಲ, ಫಸ್ಟ್ ಕ್ಲಾಸ್ ಕುಳೆ ಎದ್ದು ಬಂದ ಮೇಲೆ ಆಟೋಮೆಟಿಕ್ಲಿ ನಮ್ಮದರ ಹೊಂದಿಕೊಳತ ಗೊಬ್ಬರ ಆಗ್ತತಿ. ಮುಂದೆ ನಾವು ಮೂರು ಮೂರು ತಿಂಗಳಿಗೆ ನಡುವ ಕುಂಟಿ ರಂಡಿ ಮಾಡ್ಕೊಂಡೆ ನಾವು ಕುಳೆ ಕಬ್ಬಿನ ಇಳುವರಿ ಫಸ್ಟ್ ಕ್ಲಾಸ್ ತಕ್ಕೋಬಹುದು, ಬ್ಯಾಸಿಗೆ ದಿನದಾಗ ನಾವು ಗೆಲ್ಲಬಹುದು ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ. ಈ ವಿಡಿಯೋ ಜರ ಲೈಕ್ ಆಗಿತ್ತಂದ್ರ ವಿಡಿಯೋ ಲೈಕ್ ಮಾಡ್ರಿ, ಮತ್ತೆ ನಿಮಗೆ ಗೆಳೆಯರಿಗೂ ತಿಳಿಸ್ರಿ. ನೋಡ್ರಿ, ಎಲ್ಲಾರು ನಾವು ಮಾಡ್ತಿರ್ತೇವೆ, ದಿವಸ ನೆನಪಿಸಿ ಕೊಟ್ಟಾಗ ನಮಗೆ ಏನಾರ ಒಂದು ನೆನಪಿಗೆ ಬರ್ತಿರ್ತೈತಿ. ನಾವು ಕುತ್ಕೊಂಡು ತಲೆ ಕೆರ್ಕೊಂಡ್ರೆ ಒಂದು ನೆನಪಿಗೆ ಬರೋದಿಲ್ಲ. ಈಗ ಸದ್ಯ ನಾವು ಹೋಗಿ ಹೇಳ್ತಾನಪ್ಪ ಅಂತ ಹೆಮ್ಮೆದಿಂದ ಹೋಗಿರ್ತಾವ, ಅಲ್ಲಿ ಹೋದ ನಾನು ನೆನಪ ಬರೋದಿಲ್ಲ ರೀ. ಅದಕ್ಕಾಗಿ ಈ ವಾಲಿ ವಿಲೇಜ್ ಲೈಫ ನಿಮಗ ನೆನಪಿಸಿ ಕೊಡಾಕತ್ತೈತ್ರಿ. ಈ ಥರ ಭಾಳ ತೊಡೆ ನೀವು ಮಾಡ್ಕೊಂಡು ಇಳುವರಿ ತಕ್ಕೋರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಆಯ್ತು ರೈತ ಬಂದವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.